ನಾನು ಎಂಬ ಜಂಭವನ್ನು ಬಿಡು ಮಾನವ. ನಾನು ಎಂಬುವುದು ಇಲ್ಲ. ಎಲ್ಲ ನೀನೇ ಎಂದು ಮೊದಲು ತಿಳಿ. ನಾನು ಎಂಬುದು ಒಂದು ಭ್ರಮೆ ಎಂಬುದು ಮೊದಲು ತಿಳಿ. ನಾನು ಹುಟ್ಟುವ ಮೊದಲೇ ನೀನು ಇದ್ದೀಯಾ ಎಂಬುದನ್ನು ತಿಳಿ. ಈ ಬ್ರಹ್ಮಾಂಡದಲ್ಲಿ ನಾನು ಎಂಬುದು ಶಾಶ್ವತವಲ್ಲ ಎಂಬುದನ್ನು ಮೊದಲು ತಿಳಿ. ನಾನು ಎಂದು ಜಂಬಪಟ್ಟ ಯಾರು ಈ ಬ್ರಹ್ಮಾಂಡದಲ್ಲಿ ಇಂದು ಅವನು ಆಗಿದ್ದಾನೆ.
ನಾನು ಎಂಬುದೇ ನಶ್ವರ.
ನಾನು ಎಂಬ ಪದ ಎಂದಿಗೂ ಶಾಶ್ವತ ಅಲ್ಲ.
ನೀನು ಎಂಬುದೇ ಸತ್ಯ. ನಾನು ಎಂಬುದು ಶಾಶ್ವತ ಯಾವತ್ತಿಗೂ ಇಲ್ಲ.